ನಾವು ಪ್ರತಿ ವರ್ಷ ನಮ್ಮ ಶಾಖೆಗಳಲ್ಲಿ ಗ್ರಾಹಕರನ್ನೆಲ್ಲ ಸೇರಿಸಿಕೊಂಡು ಗ್ರಾಹಕರ ಒಂದು ಸಭೆಯನ್ನು ಕರೀತಾ ಇದ್ದೇವೆ. ಏನಾದರೂ ನಾವು ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಇರ್ಬೋದು, ಆಡಳಿತಾತ್ಮಕವಾಗಿ ಎಲ್ಲಿ ತಪ್ಪಿದ್ದೇವೆ, ಇನ್ನಷ್ಟು ಬಲಿಷ್ಠವಾಗಬೇಕು, ಇನ್ನಷ್ಟು ಪ್ರಗತಿ ಹೊಂದಬೇಕು, ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ಇನ್ನಷ್ಟು ಬೆಳವಣಿಗೆ ಆಗಬೇಕಾದ್ರೆ ನಮ್ಮ ಗ್ರಾಹಕರು ಕಾಲಕಾಲಕ್ಕೆ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡುವುದರ ಮುಖಾಂತರ ನಾವು ಗ್ರಾಹಕರಿಗೆ ಇನ್ನಷ್ಟು ಸೇವೆ ಕೊಡಬೇಕೆನ್ನೋ ಸದುದ್ದೇಶ ಇಟ್ಟುಕೊಂಡು ಪ್ರತಿ ವರ್ಷ ಗ್ರಾಹಕರ ಸಭೆ, ಗ್ರಾಹಕರ ಸಮಾಲೋಚನಾ ಸಭೆಯನ್ನು ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದರ
ಕನ್ನಡಿ ಎನ್ನುವಂತೆ ಮಾತಿನಂತೆ ಇರುವಂತಹ ನಾಯಕ ಸನ್ಮಾನ್ಯ ಗುರ್ಮೆ ಸುರೇಶ್ ಶೆಟ್ಟಿ ಅವರ ಮಾತುಗಳಿಗೆ ವಿನಂತಿ. ಜೊತೆಗೆ ನಾವೆಲ್ಲರೂ ಕೂಡ ಪರಸ್ಪರ ಸಹಭಾಗಿಗಳಾಗೋಣ. ಇದೀಗಲೂ ಕೂಡ ತನ್ನ ಜನಪ್ರತಿನಿಧಿತ್ವದ ಘನ ಕಾರ್ಯವನ್ನು ಮಾಡಿದವರು, ನಿರಂತರವಾಗಿ ಜನಸೇವೆಯಲ್ಲಿ ಗುರುತಿಸಿಕೊಂಡು ಸಾಮಾಜಿಕವಾದಂತಹ ಹೆಗ್ಗಳಿಕೆಯನ್ನು ಸಂಪಾದಿಸಿಕೊಂಡವರು, ಸಚ್ಚಾರಿತ್ರ್ಯವನ್ನು ಉಳಿಸಿಕೊಂಡಂತಹ ಸಜ್ಜನ ರಾಜಕಾರಣಿ, ಹೆಗ್ಗಳಿಕೆಯಾದಂತಹ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಅವರು ಅತ್ಯಂತ ವಿಶೇಷವಾಗಿ ಕರಾವಳಿಯ ಹೆಮ್ಮೆಯ ದಿನಪತ್ರಿಕೆ ಆದ್ಯತೆ ನೀಡಿದವರು, ಉಡುಪಿ ಜಿಲ್ಲಾ ರಚನೆಗೆ ವಿಶೇಷವಾದಂತಹ ಉಡುಪಿ ಜಿಲ್ಲೆಯ ಪ್ರಥಮ ಸಚಿವರೆನಿಸಿದವರು, ಮಂಗಳೂರು ರಾಷ್ಟ್ರ ಮಟ್ಟದಲ್ಲಿ ಪುರಸ್ಕಾರವನ್ನು ಪಡೆದ ನಮ್ಮ
ಮಂಡಳಿ ಸಿಬ್ಬಂದಿಗಳಿಂದ ಸಾಧ್ಯವಾಗುವುದಿಲ್ಲ. ಆಡಳಿತ ಮಂಡಳಿ, ಸಿಬ್ಬಂದಿ, ಅದೇ ರೀತಿ ಗ್ರಾಹಕರು ಒಂದೇ ಮನಸ್ಸಿನಲ್ಲಿ ಒಂದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ಕೆಲಸ ಮಾಡಿದಾಗ ಮಾತ್ರ ಆ ಸಂಸ್ಥೆ ಯಶಸ್ವಿಯನ್ನು ಕಾಣಲಿಕ್ಕೆ ಸಾಧ್ಯ ಉಂಟು. ಆ ದೃಷ್ಟಿಯಲ್ಲಿ ಇವತ್ತು ಜಯಕರ್ ಶೆಟ್ಟಿ ಅವರ ಇಡೀ ತಂಡ, ಸಿಬ್ಬಂದಿಗಳಿರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಅದೇ ರೀತಿ ನಮ್ಮ ಸದಸ್ಯರುಗಳು ಒಂದೇ ಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಿ ಇವತ್ತು ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿದ್ದು ಮೂಡಿ ಬರಲಿಕ್ಕೆ ಅದು ಸಾಧ್ಯವಾಗಿದೆ. ಖಂಡಿತವಾಗಿ ಇವತ್ತಿನ ದಿನ ಈ ಗ್ರಾಹಕರ ಸಮಾವೇಶವನ್ನು ಆಯೋಜನೆ ಮಾಡುವ ಮೂಲಕ ಇನ್ನಷ್ಟು ತನ್ನ ವ್ಯವಹಾರವನ್ನು ವಿಸ್ತರಿಸಬೇಕು, ಇನ್ನಷ್ಟು ತನ್ನ ಚಟುವಟಿಕೆಗಳನ್ನು ಇನ್ನಷ್ಟು ಜನರಿಗೆ ತಿಳಿಸಬೇಕು, ಆ ಮೂಲಕ ಸಹಕಾರಿ ವ್ಯವಸ್ಥೆಯ ಗೌರವವನ್ನು ಹೆಚ್ಚಿಸಬೇಕೆಂಬ ಉದ್ದೇಶ ಇಟ್ಕೊಂಡು ಇವತ್ತು ಅವರು ಈ ಒಂದು ಗ್ರಾಹಕರ ಸಮಾವೇಶವನ್ನು ಮಾಡಿದ್ದಾರೆ. ತಮ್ಗೆಲ್ಲರಿಗೆ ತಿಳಿದಿರುವ ಹಾಗೆ ಈ ಹಿಂದೆ ಈ ಒಂದು ಸಹಕಾರಿ ವ್ಯವಸ್ಥೆಗಳು ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿತ್ತು. ಬಹುಶಃ ನಾವು ಜಯಕರ್ ಶೆಟ್ಟಿ ಅವರು ನಮ್ಮ ಮಟ್ಟ ರತ್ನಾಕರ ಅವರ ಮನೆಗೆ ನಮ್ಮ ಡಿ ವಿ ಸದಾನಂದ ಗೌಡರು ಆಗ ಮಿನಿಸ್ಟರ್ ಆಗಿದ್ದರು. ಆ ಸಂದರ್ಭದಲ್ಲಿ ನಾವು ಒಂದು ವಿಚಾರವನ್ನು ಉಲ್ಲೇಖ ಮಾಡಿದ್ವಿ. ಯಾಕಂತೇಳಿದ್ರೆ ಬಹಳಷ್ಟು ಸಮಸ್ಯೆಗಳು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ನಮಗೆ ರಾಜ್ಯದ ಒಂದು ವ್ಯವಸ್ಥೆ ಬೇರೆ ಇರ್ತದೆ, ಕೇಂದ್ರದ ವ್ಯವಸ್ಥೆಗಳು ಬೇರೆ ಇರ್ತದೆ. ಅದರಿಂದಾಗಿ ಪ್ರತ್ಯೇಕವಾದ ಸಚಿವಾಲಯವನ್ನು ಈ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಕೂಡ ಪ್ರಾರಂಭಿಸಿದ್ರೆ ಇನ್ನಷ್ಟು ಅದು ಉತ್ಸವ, ನಮ್ಮ ಸಹಕಾರಿಗಳಿಗೆ ಇನ್ನಷ್ಟು ಉತ್ಸವವನ್ನು ತುಂಬಿದಂತ ಆಗ್ತಾ ಇರ್ತದೆ. ಬಹುಶಃ ಆ ಸಂದರ್ಭದಲ್ಲಿ ನಮ್ಮ ಸದಾನಂದ ಗೌಡರವರು ನಾವು ಮನವಿ ಸಲ್ಲಿಸಿದಾಗ ಪ್ರಧಾನಿ ಅವರನ್ನು ಭೇಟಿ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡಿ ಬಹುಶಃ ಮುಂದಿನ ಬಜೆಟ್ನಲ್ಲಿ ಪ್ರತ್ಯೇಕವಾದ ಸಹಕಾರಿ ಇಲಾಖೆಯನ್ನು, ಸಚಿವಾಲಯವನ್ನು ಪ್ರಾರಂಭಿಸುವ ಮೂಲಕ ನಮ್ಮ ಸಹಕಾರಿಗಳ ಮೇಲಿರುವಂಥ ವಿಶ್ವಾಸವನ್ನು ಹೆಚ್ಚಿಸಿದರೆ ಒಂದು ವ್ಯವಹಾರದಲ್ಲಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನು ತರುವಂಥ ಕೆಲಸವನ್ನು ನಮ್ಮ ಕೇಂದ್ರದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಕೊಡುವಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಲಿಕ್ಕೆ ನಾನು ಬದ್ಧರಿದ್ದೇನೆ ಎಂಬ ವಿಚಾರಣೆ.
ನಿಮ್ಮ ಇಚ್ಛಾಶಕ್ತಿ ಏನಿದೆ ಈ ಒಂದು ಬಡಗಬೆಟ್ಟು ಸೊಸೈಟಿಯನ್ನು ಮುಂದೆ ತಗೊಂಡೋಯ್ತು. ಅದೇ ರೀತಿಯಲ್ಲಿ ಈ ಎಲ್ಲ ಸಂಸ್ಥೆಗಳು ಸಹಕಾರಿ ಸಂಸ್ಥೆ ಬೇರೆ ಎಲ್ಲ ಜಿಲ್ಲೆಗಿಂತ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಒಳ್ಳೆಯದಿದೆ. ಅದನ್ನ ನಾವು ಆಲೋಚನೆ ಮಾಡಿ ಮುಂದೆ ತಗೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ಬೇಕಂತ ಹೇಳ್ತಾ, ಇದರೊಟ್ಟಿಗೆ ಇನ್ನೊಂದು ಸಹಕಾರ ಸಕ್ಕರೆ ಕಾರ್ಖಾನೆ ಇದೆ. ಪ್ರಾಯಶಃ ನೀವು ಎಲ್ಲ ನಾನು ಅಲ್ಲಿ ಅಧ್ಯಕ್ಷನಾಗಿದ್ದಾಗ ಸಾಲ ನನ್ನ ಜಾಗದ ಮೇಲೆ ಸಾಲವನ್ನು ತೆಗೆದು ಸಕ್ಕರೆ ಕಾರ್ಖಾನೆಗೆ ಹಾಕಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದಾಗ, ಪ್ರಾರಂಭ ಮಾಡಿ ಸಕ್ಕರೆ ಮಾರಿದ ಮೇಲೆ ಅದನ್ನು ನಾನು ವಾಪಸ್ ಬ್ಯಾಂಕಿಗೆ ಕಟ್ತಾ ಇದ್ದೆ. ಇದು ನಮ್ಮ ಇಚ್ಛಾಶಕ್ತಿ ಏನಂದ್ರೆ ಅದು ಉಳಿಬೇಕು ಅನ್ನುವಂಥದ್ದು. ಆದ್ರೆ ಅದನ್ನ ಕೊನೆಗೊಂದು ದಿವಸ ನಾನು ಪಕ್ಷೇತರ ಶಾಸಕನಾಗಿ ಎಲ್ಲರೂ ಸೇರಿ ನನ್ನನ್ನು ರಾಜೀನಾಮೆ ಕೊಟ್ಟರೆ ಮಾತ್ರ ನಾನು ಎಸ್ ಎಂ ಕೃಷ್ಣ ಅವರ ಹತ್ರ ಐದು ಕೋಟಿ ಸಾಲವನ್ನ ಕೇಳಿದೆ. ಐದು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು, ಅವರು ಎರಡು ಕೋಟಿ ಬಿಡುಗಡೆ ಮಾಡಿದ್ರು. ಕಡೆಗೆ ನಾನು ರಾಜೀನಾಮೆಯನ್ನು ಕೊಡದು ಉಳಿದಂದನ್ನು ಬಿಡುಗಡೆ ಮಾಡಿಬಿಡುವಂತ ಒಂದು ಚರ್ಚೆ ಆಯಿತು. ನಾನು ಹೇಳಿ ನಾನು ಕೊಡ್ಲಿಕ್ಕೆ ತೊಂದರೆ ಇಲ್ಲ ರಾಜೀನಾಮೆ, ನಂದೊಂದು ನಲವತ್ತೈದು ಲಕ್ಷ ರೂಪಾಯಿ ಅಲ್ಲಿದೆ, ಅದನ್ನು ನೀವು ಕೊಟ್ಟರೆ ನಾನು ರಾಜೀನಾಮೆಯನ್ನು ಕೊಡ್ತೇನೆ, ಯಾಕೆಂದ್ರೆ ಇಲ್ದಿದ್ರೆ ವಾಪಸ್ ಬರುವುದಿಲ್ಲ ಅಂತ ನನಗೆ ಭಯ ಇತ್ತು. ಸಕ್ಕರೆ ಮಾಡಿ ದುಡ್ಡನ್ನು ಕೊಟ್ಟರು ನಾನು ರಾಜೀನಾಮೆಯನ್ನು ಕೊಟ್ಟೆ. ಎರಡೇ ವರ್ಷದಲ್ಲಿ ಆ ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಯಿತು. ಅದು ನಡ್ಕೊಂಡು ಹೋಗಿದ್ರೆ ಪ್ರಾಯಶಃ ಅದನ್ನು ಖರೀದಿಗೆ ಯಾರಾದರೂ ಬರ್ತಾ ಇತ್ತು. ಇದನ್ನ ಯಾರು ನಾವು ಸಹಕಾರ ಸಹಕಾರಿ ವ್ಯವಸ್ಥೆಯಲ್ಲಿ ಮುಂದೆ ಏನಾದರೂ ಉಳಿಬೇಕಾದ್ರೆ ಹೇಗೆ ಮಾಡಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿದವರಿಗೆ ಮಾತ್ರ ಸಾಧ್ಯ. ಬಿಟ್ಟರೆ ಇದರ ಬಗ್ಗೆ ಸಕ್ಕರೆ ಕಾರ್ಖಾನೆ ಉಳಿಬೇಕು, ಸಂಸ್ಥೆ ಸೊಸೈಟಿ ಉಳಿಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಇದ್ರೆ ಆ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಆಲೋಚನೆಯನ್ನು ಮಾಡಬೇಕಾಗ್ತದೆ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಹೇಗೆಂದ್ರೆ ಮಾಡಿದ ಕೆಲಸಕ್ಕೆ ಬೆಲೆ ಇಲ್ಲ, ಅದಕ್ಕೆ ಯಾವ ರೀತಿಯಲ್ಲಿ ಅದನ್ನು ತಗೊಳ್ಳೋದು ಅಂತ ನನಗಂತೂ ಗೊತ್ತಿಲ್ಲ. ಆದರೆ ನಮಗೆ ಸಂತೋಷ ಪಡಬೇಕಾದ್ರಿಂದ ನಾವು ಮಾಡಿದ ಕೆಲಸದಲ್ಲಿ ತೃಪ್ತಿಯಿಂದ ಮಾತ್ರ. Success should not be my goal, it's only the satisfaction which should be my goal ಅನ್ನುವಂಥ ಒಂದೇ ಧ್ಯೇಯ ಇರಬೇಕು. ಸಹಕಾರಿಗಳು ಅದೇ ಇರಬೇಕಾಗ್ತದೆ. ನೀವು ಯಶಸ್ಸನ್ನು ಕಾಣುವಂಥದ್ದಲ್ಲ, ನಿಮಗೆ ಮಾಡಿದ ಕೆಲಸದಲ್ಲಿ ತೃಪ್ತಿ ಇರಬೇಕು. ಯಾಕಂದ್ರೆ ನೀವು ಆಡಳಿತ ಮಂಡಳಿ ಎಷ್ಟು ಮುಖ್ಯವೋ ಗ್ರಾಹಕರು ಅದಕ್ಕಿಂತ ಜಾಸ್ತಿ. ಯಾಕಂದ್ರೆ ಅವರು ಹಣವನ್ನ ಇಡ್ತಾರೆ, ಅದನ್ನ ಆ ಹಣದಿಂದ ನೀವು ವ್ಯವಹಾರವನ್ನ ಮಾಡ್ತೀರಿ, ವ್ಯವಹಾರ ಮಾಡಿದ ದುಡ್ಡನ್ನು ಪುನಃ ಬಡ್ಡಿಯನ್ನು ಕೊಡ್ತೀರಿ. ಅದೇ ಸಾಲಗಾರರು ಯಾರಿದ್ದಾರೆ ಅವರು ಸಮಯಕ್ಕೆ ಸರಿಯಾಗಿ ಕೊಡ್ಬೇಕನ್ನುವಂಥದ್ದು ಅವರ ಮನಸ್ಸಿನಲ್ಲಿ ಇರ್ಬೇಕಾಗ್ತದೆ. ಸಮಯಕ್ಕೆ ಸರಿಯಾಗಿ ಅಂದ್ರೆ ನಮ್ಮ ಹತ್ರ ಬರ್ತಾರೆ, ಅವ್ರು ಸ್ವಲ್ಪ ಕನ್ಸೆಷನ್ ಕೊಡಿಸಿ ಅಂತ. ಸಮಯಕ್ಕೆ ಸರಿಯಾಗಿ ಅಸಲು ಸಮೇತ ಅಸಲು ಬಡ್ಡಿ ಸಮೇತ ಕಟ್ಟಿದ್ರೆ ಕನ್ಸೆಷನ್ ಪ್ರಶ್ನೆ ಬರಬಾರ್ದು.
ನೇರವಾಗಿ ವ್ಯವಹಾರ ನಡೀತದೆ. ಆದ್ರೆ ಕೆಲವು ಸಲ ಆಸ್ತಿ ಹರಾಜಿಗೆ ಬರುವವರು ಕೊಟ್ಟುದಿಲ್ಲ, ಅಥವಾ ಕೈಲಿ ಬಂದ ದುಡ್ಡನ್ನು ಕಟ್ಟಲಿಕ್ಕೆ ಹೋಗ್ತಾರೆ, ಅದು ಸಾಕಾಗೋದಿಲ್ಲ. ಸಮಯಕ್ಕೆ ಸರಿಯಾಗಿ ಅಸಲು ಬಡ್ಡಿಯನ್ನು ಕಟ್ಟಿದಾಗ ನಿಮ್ಮ ಅಸಲು ಕಮ್ಮಿ ಆಗ್ತದೆ ಬಿಟ್ರೆ, ಕೈಗೆ ದುಡ್ಡು ಬಂದಾಗ ಕಟ್ಟಿದ್ರೆ ಕೇವಲ ಬಡ್ಡಿಗೆ ಹೋಗ್ತದೆ ಬಿಟ್ರೆ ಅಸಲಿಗೆ ಹೋಗುದೇ ಇಲ್ಲ ಅದು. ಅದನ್ನ ನಾವು ಆಲೋಚನೆಯನ್ನು ಮಾಡಿ ಯಾರು ಸಾಲವನ್ನು ಪಡಿತಾರೆ ಅವರು ಆ, ಠೇವಣಿ ಇಟ್ಟವರಿಗಲ್ಲ, ಅವರಿಗೆ ಸಮಯಕ್ಕೆ ಸರಿಯಾಗಿ ಠೇವಣಿ ಸಿಗ ಬಡ್ಡಿ ಸಿಕ್ಕೇ ಸಿಗ್ತದೆ. ಅದಕ್ಕೋಸ್ಕರ ನೀವು ಇನ್ನೂ ಹೆಚ್ಚಿನ ವ್ಯವಹಾರವನ್ನು ಮಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತ, ಈಗ ಉಡುಪಿ ಜಿಲ್ಲೆಯಲ್ಲಿ ಇದೆ, ಉಡುಪಿ ಜಿಲ್ಲೆಯಿಂದ ಹೊರಗೆ ಹೋಗಿ, ಯಾಕಂದ್ರೆ ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮಹಾರಾಷ್ಟ್ರದಲ್ಲಿ ಮಾತ್ರ ಇತ್ತು, ಅವರಿಗೆ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇದ್ದಾಗಲೇ ಪರ್ಮಿಷನ್ ಅನ್ನು ಕೊಟ್ಟದ್ದು ಇಲ್ಲಿ ಬ್ರಾಂಚ್ ಮಾಡಲಿಕ್ಕೆ. ಈಗ ಬೃಹದಾಕಾರವಾಗಿ ಅದು ಬೆಳೆದಿದ್ದು. ನೀವು ಸಹ ಅದನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಏನು ಇಷ್ಟು ಮೂರು ಸಾವಿರ ಕೋಟಿ ಡೆಪಾಸಿಟ್ ಇದೆಯಾ? ಆರು ಸಾವಿರ ಆರ್ನೂರ ಐವತ್ತು ಕೋಟಿ ಆರ್ನೂರ ಐವತ್ತು ಕೋಟಿಯನ್ನು ನಾನು ಮೊನ್ನೆ ಒಂದು.